Hi friends, welcome back to Pushu Vlogs Kannada. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ಸೊ ಬೆಳಗ್ಗೆನೇ ಅತ್ತೆ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದಾರೆ. Good morning,
Good morning, happy Ugadi.
happy Ugadi.
Hi Chikku, happy Ugadi. ಏನು ಮಗನೇ ಮುಖದಲ್ಲೆಲ್ಲ ಗುಳ್ಳೆ ನೋಡು ಮಗನೇ ಎಂದು.
ಬೆಳಿಗ್ಗೆನೇ ಏನೋ ಕೆಲಸ ಮಾಡ್ತಾ ಇದ್ದಾರೆ ಇವರು. ಆ್ಯಕ್ಚುಲಿ ಇವ್ರು ಹೆಲ್ಪರು, ಇವರೇ ಮೇನ್ ವರ್ಕರು.
ಏಯ್ ಹೆಲ್ಪರ್ ಅಲ್ಲ
ಇವ್ರು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ ಮೇಡಮ್ ಅವರು, ಇವ್ರು ಫಾಲೋ ಮಾಡ್ತಾ ಇದ್ದಾರೆ.
ನಂದು ಇನ್ನೊಂದು ಮೊಬೈಲ್ ಎಲ್ಲಿ ಚಿನ್ನಮ್ಮ?
Chinnu, good morning. Chinnu, ಎಲೆ ಕಿತ್ತರು ಮೇಡಮ್ಮು.
Good morning ಹೇಳು ಮಗನೇ. ಅದನ್ನೇ ಕರೆದೆ. ಓ, ನೀವ ಕಿತ್ತಿದ್ದು? ಬಾಯಿಗೆ ಇಟ್ಕೊಂಡ್ಬಿಟ್ಟಿರ ಆಮೇಲೆ. ಏ ತೆಗಿಯೋದ್ನ ಈ ಕೊಡ್ತಾ ಕಿಚ್ಚಿ.
ಚಿನ್ನು,
ಹ್ಞೂ
Chinnu, good morning,
ಕಿತ್ತಾಕ್ತಾ. Good morning ಹೇಳು ಮಗನೇ ನಿಮ್ಮಮ್ಮಂಗೆ.
happy Ugadi.
Morning. Happy holiday.
Happy Ugadi.
Happy Ugadi.
Happy Ugadi.
Chinnamma, ಏನು ಟಿಫನ್ ಏನು ಮಾಡೋದು?
Rice bath.
ಹಾಂ, ಏನು ಮಾಡಬೇಕು?
ಹಾಂ,
Rice bath.
Rice Baat ಮಾಡಬೇಕಾ?
ಬಿರಿಯಾನಿ ಸ್ಟೈಲ್ ಇರಬೇಕು.
ನೋಡಿ, ಗಿಡದಲ್ಲಿ ಸುಮಾರು ಹೂವುಗಳು ಬಿಟ್ಟಿತ್ತು. ಸೊ ಕಿತ್ಕೊಳ್ಳೋಣ ಅಂತ ಹೇಳಿ ನಾನು ಚಿನ್ನಮ್ಮ ಬಂದಿದ್ದೀವಿ.
I love you, Amma.
I love you Chinnu.
I love you, Papa.
I love you Chinnamma.
Pause ಮಾಡಿ.
ಅಮ್ಮ, ನೆನ್ನೆ ಕೊಟ್ಟಿದ್ದೆ ಹೆಂಗ್ ಅನ್ಸಿತೆ? ಮಕ್ಕಳ ಕುತ್ಕೊಂಡು ಬರೋಂಗಿಲ್ಲ. ಮಕ್ಕಳಿನ ಬೆಲಿ.
ಇವತ್ತು ಇಷ್ಟು ಹೂವು ಸಿಕ್ಕಿದೆ, ಇದನ್ನು ಪೂಜೆಗೆ ಯೂಸ್ ಮಾಡೋಣ.
ಏನು ಇಲ್ಲ ಮಗನೇ ಅಲ್ಲಿ.
Chikku, Chikku, happy Ugadi.
ಓ,
Last year ನಾವು ಹಾಸ್ಪಿಟ್ಲಲ್ಲಿ ಇದ್ವಿ ಮಗನೇ ಹಬ್ಬದಲ್ಲಿ.
ಏನೋ ತೆಗೆದು ಕೊಡೋ ಥರ ಅಲ್ಲಿ
Thank you ಕೊಡಿ.
ನೋಡಲ್ಲಿ ಏನೋ ತೆಗೆದು ತಗೊಳೋ ಥರ.
Thank you. Wow. ಚಿನ್ನಮ್ಮಂಗೆ ಸ್ನಾನ ಮಾಡಿಸಿ, ಚಿಕ್ಕಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಚಿನ್ನಮ್ಮಂಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ, ಹಸ್ಬೆಂಡ್ಗೆಲ್ಲ ಸ್ನಾನಕ್ಕೆ ವ್ಯವಸ್ಥೆ ಮಾಡಿ, ನಾನು ಸ್ನಾನ ಮಾಡಿಕೊಂಡು ಈಗ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ಪೂಜೆಗೆಲ್ಲ ಅತ್ತೆ ಎಲ್ಲ ಆಲ್ರೆಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದರು. ಇವಾಗ ನಾನು ಪೂಜೆ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಿನ್ನಮ್ಮ ಬೆಳಗ್ಗೆ ಹೂವು ಕಿತ್ಕೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಆಲ್ರೆಡಿ ನನಗಿಂತ ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ಲಲ್ಲ, ಒಂದೊಂದೇ ಒಂದೊಂದೇ ಅಲ್ಲಲ್ಲೇ ಇಟ್ಟಿದ್ಲು. ತುಂಬ ಚೆನ್ನಾಗಿ ಜೋಡಿಸಿದ್ಲು ಮಾತ್ರ. ಬಟ್ ಅದು ಸ್ವಲ್ಪ ಬಾಡೋಗಿತ್ತು, ಹಾಗಾಗಿ ಅದನ್ನೆಲ್ಲ ತೆಗೆದು ಇವಾಗ ಬೇರೆ ಹೂವೆಲ್ಲ ಹಾಕಿ ನಾನು ಪೂಜೆ ಮಾಡ್ತಾಯಿದ್ದೀನಿ.
ದೇವ್ರನ್ನೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ಆ ದೀಪ ಹಚ್ಚಿದ ಮೇಲೆ ಆ ದೇವ್ರನ್ನ ನೋಡೋದಕ್ಕೆ ಒಂದು ಖುಷಿ, ಮತ್ತೇನೋ ಒಂಥರ ಕಳೆ ಬಂದಿರುತ್ತೆ ಅಲ್ವಾ ದೇವ್ರಿಗೆ. ನನಗಂತೂ ಆ ಥರ ಎಲ್ಲ ಅಲ್ಲಿ ಫುಲ್ಲು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ದೇವ್ರನ್ನ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನಿಮಗೂ ಕೂಡ ಹಾಗೆ ಅನಿಸುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂಜೆ ಎಲ್ಲ ಆದಮೇಲೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತಿದ್ದೀವಿ. ಅಮ್ಮ, ಅತ್ತೆ, ನಾನು ಮೂರು ಜನ ಸೇರಿ ಮಾಡ್ತಾಯಿದ್ದೀವಿ.
ಹಾಯ್ ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ಸಂವತ್ಸರ ನಿಮ್ಮೆಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಚಿಕ್ಕನು ವಿಶ್ ಮಾಡ್ತಾ ಇದ್ದಾಳೆ. ಏನು ಬೇಕು? ಅವರೆಲ್ಲೋ ಹೋಗ್ತಾ ಇದ್ದಾರೆ ಮಗನೇ. ಇವಾಗಿನ್ನೂ ಪೂಜೆ ಎಲ್ಲ ಆಯಿತು. ಇದು ಇವತ್ತು ನಾನು ಹಬ್ಬನ ಯಾವ ಥರ celebrate ಮಾಡಿದೆ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಿನ್ನೂ ಜಸ್ಟ್ ಪೂಜೆ ಎಲ್ಲ ಆಗಿದೆ. ನಮ್ಮ ಚಿಕ್ಕು ಕೂಡ ಸ್ನಾನ ಎಲ್ಲ ರೆಡಿ ಮಾಡಿ ರೆಡಿಯಾಗಿದ್ದಾಳೆ. ಚಿನ್ನಮ್ಮ ಕೂಡ ರೆಡಿಯಾಗಿದ್ದಾಳೆ, ಅವಳು ಕೂತಿದ್ದಾಳೆ ನೋಡಿ. ಇದು ನಮ್ಮ ಚಿಕ್ಕದು ಔಟ್ಫಿಟ್ಟು. ನಮ್ಮ ಚಿನ್ನಮ್ಮ ಅವರು, ಚಿನ್ನು ನಿಂದು ಔಟ್ಫಿಟ್ ತೋರಿಸು ನೋಡಿ. ಬ್ಯಾಗಿ ಪ್ಯಾಂಟು, ಟೀ ಶರ್ಟು ತೋರಿಸು. ಹೇಳು, ಹ್ಯಾಪಿ ಯುಗಾದಿ.
ಏನು ಹ್ಯಾಪಿ ಯುಗಾದಿ.
ಹಾಂ,
ಎಲ್ಲರೂ
ಬೇವು ಬೆಲ್ಲ ತಿಂದು
ಬೇವು ಬೆಲ್ಲ ತಿಂದ್ರಾ?
ನಾವು ತಿಂದ್ವಿ.
ನಾವು ತಿಂದ್ವಿ.
ನೀನೇನು ಹೇಳ್ತೀಯ? ಇವರು ವಿಶ್ ಮಾಡ್ತಾರೆ.
ಇನ್ನು ನನ್ನ ಮುತ್ತು.
ಓಕೆ.
ನಾನಿವತ್ತು perfect ಅಳತೆಯಲ್ಲಿ ಒಬ್ಬಟ್ಟು ಹೇಗೆ ಮಾಡೋದು, ಬೇಳೆ ಒಬ್ಬಟ್ಟನ್ನ ಅಂತ ನಾನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಯೂಶ್ವಲಿ ತೊಗರಿ ಬೇಳೆ ಹಾಕಿ ಒಬ್ಬಟ್ಟು ಮಾಡ್ತೀವಿ. ಸೊ ಕೆಲವೊಬ್ಬರು ಕಡಲೆಬೇಳೆಯಲ್ಲಿ ಮಾಡ್ತಾರೆ, ಬಟ್ ನಾವು ತೊಗರಿ ಬೇಳೆಯಲ್ಲಿ ಮಾಡ್ತೀವಿ. ತೊಗರಿ ಬೇಳೆ ಹಾಕಿ ಒಬ್ಬಟ್ಟು ಮಾಡೋದಕ್ಕೆ ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಅದು ಏನಂತಾರೆ, ನಮಗೆ ಕಟ್ಟಿನ ಸಾರಿಗೆ ಸ ಇದು ಕಟ್ಟಿ ಎಷ್ಟು ಬೇಕು ಅನ್ನೋದ್ರ ಮೇಲೆ ನಾವು ನೀರು ಹಾಕ್ಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ಬೇಯೋದಕ್ಕಿಡಬೇಕು. ಇದಕ್ಕೆ ನಾನು ಎರಡು ತೆಂಗಿನಕಾಯಿ, ಮೀಡಿಯಮ್ ಸೈಜ್ ತೆಂಗಿನಕಾಯಿ ತೊಗೊಂಡು ತುರಿದು ಅದನ್ನು ಈ ಥರ ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ನೋಡಿ, ತೊಗರಿ ಬೇಳೆ ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಯಬೇಕು. ಅಂದರೆ ಫುಲ್ಲು ಬೇಯಬಾರ್ದು, ಒಂದು ಮುಕ್ಕಾಲು ಪರ್ಸೆಂಟಷ್ಟು ಬೆಂದಿರಬೇಕು. ಆವಾಗ ಅದನ್ನು ನೀವು ಒಂಚೂರು ನೀರು ಇಲ್ದಂಗೆ ಅದನ್ನು ಫುಲ್ಲು ನೀರನ್ನೆಲ್ಲ ನಾವು ಸಪ್ರೇಟ್ ಮಾಡಿಬಿಟ್ಟು ಇದಕ್ಕೆ ಇವಾಗ ನಾನು ಚಕ್ಕೆ ಪುಡಿ ಮತ್ತು ಏಲಕ್ಕಿ, ಇದಕ್ಕೆ ಮತ್ತು ಮುಕ್ಕಾಲು ಕೆ ಜಿ ತೊಗರಿಬೇಳೆಗೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಎರಡು ಕಾಯಿನ ನಾನು ತುರಿದು ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ನೀರೇ ಕಾಯಿ ತುರಿದು ನೀರೇನು ತೆಗಿಬಾರ್ದು, ಜಸ್ಟ್ ಹಾಗೇ ರುಬ್ಬಿಟ್ಟು ಇಟ್ಕೋಬೇಕು. ಇದಕ್ಕೆ ಇವಾಗ ಏನು ನಾನು ಏಲಕ್ಕಿ ಪುಡಿ, ಚಕ್ಕೆ ಪುಡಿ, ಬೆಲ್ಲ ಮತ್ತು ಕಾಯಿ ತುರಿ ಆ ನೀರನ್ನ ಶೋಧಿಸ್ಕೊಂಡು ಬೇಳೆ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೇ ಹಾಕ್ಬಿಟ್ಟು ಇವಾಗ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಫುಲ್ಲು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಬೆಂದ್ಕೋಬೇಕು. ಮುಕ್ಕಾಲು ಪರ್ಸೆಂಟಷ್ಟು ತೊಗರಿಬೇಳೆ ಬೆಂದಿರೋದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ಲಿ ಫುಲ್ಲು ಸಾಫ್ಟಾಗಿ ತೊಗರಿಬೇಳೆ ಬೇಯಬೇಕು. ಅಷ್ಟೊತ್ತವರೆಗೂ ಬೇಯಿಸ್ಕೊಳ್ಬೇಕು ಇದನ್ನು.
ಹೈ ಫ್ಲೇಮಲ್ಲೇ ಬೇಯಿಸ್ಕೊಬೋದು. ಏನಂದರೆ ಕೈ ಬಿಡಬಾರ್ದು, ಇಲ್ಲಾಂದರೆ ತಳ ಹಿಡಿದು ಸೀದೋಗ್ಬಿಡುತ್ತೆ. ಯಾಕಂದರೆ ನೀರಿನ ಅಂಶ ಇರೋದಿಲ್ವಲ್ಲ, ಹಾಗಾಗಿ ತಳ ಹಿಡಿದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಅವಾಗವಾಗ ಈ ಥರ ತಿರುಗಿಸ್ಕೊಂಡು ಬೇಯಿಸ್ಕೊಳ್ತಾ ಇರಬೇಕು. ಕೈ ಬಿಟ್ವಿ ಅಂದರೆ ತಳ ಹಿಡ್ಕೊಂಡು ಸೀಯೋವಂಥ ಚಾನ್ಸಸ್ ತುಂಬ ಇರುತ್ತೆ. ಮಾಡ್ತಾ ಮಾಡ್ತಾ ಇದು ಪ್ರಾಕ್ಟೀಸ್ ಆಗ್ತಾ ಆಗ್ತಾ ತುಂಬ ಈಸಿ ಅಂತ ಅನಿಸುತ್ತೆ. ಸ್ವಲ್ಪ ಒನ್ ಟೈಮ್ ಮಾಡೋರ್ಗು ಅಷ್ಟೇ ಕಷ್ಟ ಆಗುತ್ತೆ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗ್ತಾ ಇದೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ತುಂಬ ಉಂಡೆ ಉಂಡೆ ಬೆಲ್ಲ ಕೂಡ ಹಾಕಬಾರ್ದು, ಸ್ವಲ್ಪ ಜಜ್ಜಿ ಹಾಕಿದ್ರೆ ತುಂಬ ಒಳ್ಳೆಯದು. ನಾವು ಯೂಶ್ವಲಿ ಅಚ್ಚು ಬೆಲ್ಲನ ಯೂಸ್ ಮಾಡೋದಿಲ್ಲ ಒಬ್ಬಟ್ಟಿಗೆ, ಉಂಡೆ ಬೆಲ್ಲನೇ ಯೂಸ್ ಮಾಡೋದು. ಉಂಡೆ ಬೆಲ್ಲದಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಹಾಗೆ ಮಾಡಿ ನೋಡಿ. ಇವಾಗ ಇದು ಫುಲ್ಲು ಬೆಲ್ಲ ಕರಗಿ ಬೆಂದಿದೆ ನೋಡಿ, ಯಾವ ಥರ ಕಾಣಿಸ್ತಾ ಇದೆ ಅಂತ. ಫುಲ್ಲು ಸಾಫ್ಟ್ ಆಗಿದೆ. ಈಗ ಇದನ್ನು ಗ್ರೈಂಡರಲ್ಲಿ ಕೂಡ ಹಾಕ್ಕೊಳ್ಬೋದು. ತುಂಬ ಅರ್ಜೆಂಟ್ ಬೇಕಂತಂದರೆ ಬಿಸಿ ಇದ್ದಾಗಲೇ ಮಿಕ್ಸಿಯಲ್ಲಿ ಕೂಡ ಹಾಕ್ಕೊಂಡು ರುಬ್ಬೋದು. ಅಂದರೆ ತಣ್ಣಗಾಯಿತು ಅಂದರೆ ಮಿಕ್ಸಿಯಲ್ಲಿ ರುಬ್ಬೋದಕ್ಕೆ ಬರೋದಿಲ್ಲ, ಬಿಸಿ ಇದ್ದಾಗ ಮಾತ್ರ ಮಿಕ್ಸಿಯಲ್ಲಿ ರುಬ್ಬೋದಕ್ಕೆ ಬರುತ್ತೆ. ನೀವು ತಣ್ಣಗಾಯಿತು ಅಂದರೆ ಗ್ರೈಂಡರಲ್ಲೇ ರುಬ್ಬಬೇಕಾಗತ್ತೆ ಇದನ್ನು. ಈಗ ನಾನು ಇದಕ್ಕೆ ಕಂಕಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸೇಮ್ ಅರ್ಧ ಕೆ ಜಿಯಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು, ಅಂದರೆ ನಾನು ನಿಮಗೆ ತೋರಿಸ್ತೀನಿ ಕನ್ಸಿಸ್ಟೆನ್ಸಿ, ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಕಲಿಸ್ಕೋಬೇಕು ಅಂತ. ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ಏನಂತಾರೆ ಸಾಫ್ಟಾಗಿ ನಮಗೆ ಕಲಿಸುವಾಗ ಗೊತ್ತಾಗುತ್ತೆ. ಅದು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸೊ ತುಂಬ ಸಾಫ್ಟ್ ಇರಬೇಕು ಇದು. ತುಂಬ ಚಪಾತಿ ಇಷ್ಟು ಹಿಟ್ಟಷ್ಟು ಗಟ್ಟಿ ಇರಬಾರ್ದು. ನೋಡಿ, ಗೊತ್ತಾಗ್ತಿದೆಯಲ್ಲ, ಕೈಯಲ್ಲಿ ಹಿಂಗೆ ತೆಗೆದ್ರೆ, ಹಿಂಗೆ ಎಳೆದ್ರೆ ಹಿಟ್ಟನ್ನು ಅದು ಬರ್ತಾ ಇದೆ. ಆ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ಮೇಲೆ ಇದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫುಲ್ಲು ಸಾಫ್ಟ್ ಆಗೋ ರೀತಿ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಹೂರ್ಣನೂ ಕೂಡ ಇಷ್ಟು ನಯಸ್ಸಾಗಿ ರುಬ್ಕೊಂಡಿದ್ದೀವಿ. ಇದೇನಾದರೂ ಆರ್ತು ಅಂತಂದರೆ ಖಂಡಿತ ಇಷ್ಟು ನಯಸ್ಸಾಗೋದಿಲ್ಲ, ಮಿಕ್ಸಿಯಲ್ಲಿ ಗ್ರೈಂಡ್ರಲ್ಲೇ ರುಬ್ಬಬೇಕಾಗತ್ತೆ. ಈಗ ನಾನು ಒಬ್ಬಟ್ಟಿನ ಸಾರನ್ನ ಮಾಡೋದಕ್ಕೆ ಸ್ವಲ್ಪ ಒಂದು ಅರ್ಧದಷ್ಟು ಒಣ ಕೊಬ್ಬರಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ದಪ್ಪ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಇಷ್ಟನ್ನು ತೊಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಮತ್ತು ಒಂದು ಸ್ಪೂನಷ್ಟು ಇದನ್ನು ಒಂದು ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಒಂದು ಏಳರಿಂದ ಎಂಟು ನಾನು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಖಾರ ಇರಲಿ ಅಂತ. ಇದಕ್ಕೆ ಬೇಕಂದರೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಬೋದು ಕಲ್ಲರಿಗೆ, ಬಟ್ ಇದರಲ್ಲೇ ಕಲ್ಲರ್ ಬರುತ್ತೆ, ಹಾಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಲ್ಲ, ಮನೇಲಿ ಕೂಡ ಇರಲಿಲ್ಲ. ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ನಾವು ಸಾಫ್ಟಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಈಗ ನಾನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಒಂದು ಸ್ವಲ್ಪ ಆನಿಯನ್ನು, ಒಂದು ಗಡ್ಡೆಯಷ್ಟು ದಪ್ಪ ಗಡ್ಡೆಯಷ್ಟು ಆನಿಯನ್ನ ಕಟ್ ಮಾಡಿ ಒಗ್ಗರಣೆ ಹಾಕಿದ್ದೀನಿ. ಆ ಒಗ್ಗರಣೆ ಸ್ವಲ್ಪ ಆನಿಯನ್ ಗೋಲ್ಡನ್ ಕಲರ್ ಬರೋ ಅಷ್ಟೊತ್ತಿಗೆ ನಾನು ಇಲ್ಲಿ ಮಸಾಲ ರುಬ್ಕೊಳ್ತಾ ಇದ್ದೀನಿ. ತುಂಬ ನೋಡಿ ಈ ಥರ ಸ ನಯಸ್ಸಾಗಿ ತುಂಬ ಫೈನ್ ಪೇಸ್ಟ್ ಆಗಬೇಕು. ತರಿ ತರಿಯಾಗಿದ್ದರೆ ಸಾಂಬಾರು ಅಷ್ಟು ಟೇಸ್ಟ್ ಬರೋದಿಲ್ಲ. ಈಗ ಏನು ನಾವು ಒಗ್ಗರಣೆ ಹಾಕಿದ್ವಿ, ಅದಕ್ಕೆ ನಾವೀಗ ರುಬ್ಕೊಂಡಿರೋವಂಥ ಪೇಸ್ಟನ್ನು ಹಾಕ್ತಾಯಿದ್ದೀವಿ. ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಚೆನ್ನಾಗಿ ಎಣ್ಣೆ, ಇದಕ್ಕೆ ಎಣ್ಣೆ ಏನು ಜಾಸ್ತಿ ತೊಗೊಳ್ಳೋದಿಲ್ಲ ಒಬ್ಬಟ್ಟಿನ ಸಾರಿಗೆ. ನಾವು ಸ್ವಲ್ಪ ಎಣ್ಣೆ ಹಾಕಿದ್ರೇ ಕೂಡ ಅದು ಫೈನ್ ಎಂಡ್ ನಾವು ಏನು ಒಬ್ಬಟ್ಟಿನ ಸಾರೆಲ್ಲ ಬೇಯಿಸಿರ್ತೀವಲ್ಲ, ಅದಾದಮೇಲೆ ಮೇಲ್ಗಡೆ ತೇಲ್ತಾ ಇರುತ್ತೆ. ಹಾಗಾಗಿ ಜಾಸ್ತಿ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ. ಇವಾಗ ಮಿಕ್ಸಿಯಲ್ಲಿ ಜಾರನ್ನು ಕೂಡ ತೊಳೆದ್ಬಿಟ್ಟು ಮಿಕ್ಸಿಲಿರೋ ಮಿಕ್ಕಿದ ಮಸಾಲೆನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿ ಕುದೀತಾ ಬಂದ ಮೇಲೆ ಇದಕ್ಕೆ ನಾವು ಏನು ಶೋಧಿಸಿಟ್ಕೊಂಡಿದ್ವಲ್ಲ ಬೇಳೆಕಟ್ಟು, ಅದನ್ನು ಸೇರಿಸ್ತಾ ಇದ್ದೀವಿ. ನಾವು ಬೇಳೆ ಬೇಯಿಸೋದಕ್ಕೆ ಯಾವುದೇ ರೀತಿ ಉಪ್ಪು ಹಾಕಿರಲ್ಲ, ಎಲ್ಲೋ ಒಂದೇ ಒಂದು ಕಲ್ಲಷ್ಟು ಉಪ್ಪು ಹಾಕ್ಕೊಂಡಿರ್ತೀವಿ ಅಷ್ಟೇ, ಒಂದು ಚಿಟಿಕೆಯಷ್ಟು. ಹಂಗಾಗಿ ನಾವು ಉಪ್ಪನ್ನ ಇವಾಗ ಸಾಂಬಾರಿಗೆ ಜಾಸ್ತಿ ಹಾಕಬೇಕಾಗುತ್ತೆ. ಮಸಾಲೆ ರುಬ್ಬೋದಕ್ಕೆ ಕೂಡ ನಾನು ಉಪ್ಪು ಹಾಕಿಲ್ಲ. ಆಮೇಲೆ ಮಸಾಲ ರುಬ್ಬೋದಕ್ಕೆ ಹುಣ್ಸೆಹಣ್ಣು ಕೂಡ ಹಾಕಿದ್ದೆ ನಾನು, ಅದನ್ನು ಹೇಳೋದನ್ನು ಮರ್ತೋದೆ. ಒಂದು ಮೀಡಿಯಮ್ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ಕೂಡ ಹಾಕ್ಕೊಳ್ಳಿ. ಈಗ ನಾನು ಈ ಸಾಂಬಾರಿಗೆ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಇದಕ್ಕೆ ಮತ್ತೆ ಒಂದು ಐದಾರು ಒಣಮೆಣ್ಸಿನ್ಕಾಯಿನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಸಪ್ರೇಟಾಗಿ ಕೂಡ ಹಾಕ್ಕೋಬೋದು, ಇಲ್ಲ ಒಟ್ಟಿಗೆ ಫಸ್ಟೇ ಏನು ನಾವು ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ವಿ ಆವಾಗಲೂ ಕೂಡ ಹಾಕ್ಕೋಬೋದು, ಇಲ್ಲ ಈ ಥರ ಸಪ್ರೇಟಾಗಿ ಕೂಡ ಹಾಕ್ಕೊಳ್ಬೋದು. ಅದು ನಮಗೆ ಟೇಸ್ಟ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೋದು. ನೋಡಿ, ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಚೆನ್ನಾಗಿ ಕುದಿಬೇಕು, ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಇದು ನಾವು ಇವತ್ತು ಸಾಂಬಾರು ಮಾಡಿ ಇವತ್ತು ತಿನ್ನೋದಕ್ಕಿಂತ ನೆಕ್ಸ್ಟ್ ಡೇ ಅಂದರೆ ಒಂದು ಎರಡು ಮೂರು ಸತಿ ಕುದ್ಮೇಲೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ತಂಗ್ಳು ಸಾಂಬಾರು, ಒಬ್ಬಟ್ಟಿನ ಸಾರು ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಕೂಡ ಮೋಸ್ಟ್ ಆಫ್ the members ಅದನ್ನೇ ಇಷ್ಟಪಡ್ತಾರೆ. ಈಗ ನಾನು ಒಬ್ಬಟ್ಟು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಿಟ್ಟನ್ನು ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೊಳ್ಬೇಕು. ಅಂದರೆ ನಾವು ಏನು ಹಿಟ್ಟು ಕಲಸಿಟ್ಟಿರ್ತೀವಿ ಅದು ಎಷ್ಟು ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಅಂದರೆ ಇವಾಗಲೇ ಕಲಸಿ ಇವಾಗಲೇ ಇಮಿಡಿಯೇಟ್ ಮಾಡೋದಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ನಾನು ಮೀಡಿಯಮ್ ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಇವು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ನೋಡಿ, ಈ ಥರ ಸಾಫ್ಟಾಗಿ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೆ ನೆಂದ್ಕೋಬೇಕು ಅಂದರೆ ಕೈಗೆ ಒಂಚೂರು ಅಂಟ್ಕೊಳ್ಳಲ್ಲ ಇದು, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಸೈಜ್ನಷ್ಟು ನಾನು ಒಂದು ಮುಷ್ಟಿಯಷ್ಟು ಒಂದು ಉಂಡೆ ಹೂರ್ಣ ತೊಗೊಂಡಿದ್ದೀನಿ. ಈ ರೀತಿ ನಾವು ಹೆಬ್ಬೆರಳಿರುತ್ತಲ್ಲ, ಆ ಹೆಬ್ಬೆರಳಲ್ಲೇ ಈ ಥರ ಟ್ವಿಸ್ಟ್ ಮಾಡ್ಕೊಂಡು ಟ್ವಿಸ್ಟ್ ಮಾಡಿಕೊಂಡು ತುಂಬಿಕೊಂಡ್ರೆ ತುಂಬ ಚೆನ್ನಾಗಿ ಈವನ್ನಾಗಿ ಹೂರ್ಣ ಮತ್ತು ಹಿಟ್ಟು ಬ್ಲೆಂಡ್ ಆಗುತ್ತೆ. ಇಲ್ಲಾಂದರೆ ಒಂದೇ ಒಂದು ಸೈಡ್ ಹಿಟ್ಟು ಹೋಗ್ಬಿಡುತ್ತೆ, ಒಂದು ಸೈಡ್ ಹೂರ್ಣ ಬರುತ್ತೆ ಅಂತ ಹೇಳ್ತಾರೆ. ಹಿಟ್ಟನ್ನು ತುಂಬಾ ತೆಳ್ಳು ಕೂಡ ಕಲಿಸ್ಕೋಬಾರ್ದು. ನಾನು ಏನು ಕನ್ಸಿಸ್ಟೆನ್ಸಿ ತೋರಿಸಿದ್ದೀನಿ ಆ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಿಮಗೆ ಪರ್ಫೆಕ್ಟಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಉಂಡೆ ಅಂತೇಳಿ. ಈ ಥರ ನೀಟಾಗಿ ಬ್ಲೆಂಡ್ ಆಗುತ್ತೆ ಹಿಟ್ಟು ಮತ್ತು ಹೂರ್ಣ. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ತೊಗೊಂಡು, ನಾನಿಲ್ಲಿ ಒಬ್ಬಟ್ಟು ಮಾಡೋ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಮಾಮೂಲಿ ಎಣ್ಣೆ ಕವರ್ ಬರುತ್ತಲ್ಲ ಅದರಲ್ಲೇ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಲಟ್ ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆಯಲ್ಲಿ ಕೂಡ ಹೊತ್ಬೋದು. ನೋಡಿ, ಒಂಚೂರು ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ನಿಮಗೆ. ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿತ್ತು ಅಂದರೆ ನೀವು ಒಬ್ಬಟ್ಟು ಮಾಡೋದು ತುಂಬಾ ಈಸಿ, ಈಸಿಯಾಗಿ ಮಾಡ್ಕೊಳ್ಬೋದು.
ಏನಾದರೂ ಒಂಚೂರು ಎಲ್ಲಾದರೂ ಮಿಸ್ಟೇಕ್ ಆಯಿತು, ಹೂರ್ಣ ಮಾಡೋದ್ರಲ್ಲಿ ಹೂರ್ಣ ತೆಳ್ಳಗಾಯಿತು ಇಲ್ಲ ಹಿಟ್ಟು ತೆಳ್ಳಗಾಯಿತು ಅಂತಂದರೆ ಫುಲ್ಲು ನೀವು ಮಾಡಿರೋದೇ ವೇಸ್ಟ್ ಆಗಿಬಿಡುತ್ತೆ, ಆ ಥರ ಆಗುತ್ತೆ, ಬರೋದೇ ಇಲ್ಲ ಒಬ್ಬಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಒತ್ಕೋಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದಾಗಿದೆ. ಈಗ ಹಂಚು ನಾನು ಕಾಯೋದಕ್ಕಿಟ್ಟಿದ್ದೆ. ಈಗ ಹಂಚಿಗೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಅಂದರೆ ತುಂಬ ಹಂಚು ಹೀಟಾಗಿರಬೇಕು. ಈ ಮಾಮೂಲಿ ಮೀಡಿಯಮ್ಮಾಗಿ ಹೀಟಾಗಿರೋದಕ್ಕೆ ಹಾಕಿದ್ರೂ ಸ್ವಲ್ಪ ರಫ್ ಆಗಿಬಿಡುತ್ತೆ ಒಬ್ಬಟ್ಟು, ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ ಎಣ್ಣೆ ಕೂಡ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಸ್ವಲ್ಪ ಕ್ವಾಂಟಿಟಿ ಎಣ್ಣೆಯಲ್ಲೇ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ. ಅಂದರೆ ಫಸ್ಟ್ ಟೈಮ್ ಮಾಡುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ನಾವು ಮಿಸ್ಟೇಕ್ ಮಾಡಿದ್ರೇ ಗೊತ್ತಾಗುತ್ತೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಮಾಡುವಾಗ ನಾವು ಏನನ್ನು ಕರೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿ. ಇಲ್ಲ ಅಂದರೆ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಒಂದು ಸತಿ ಮಾಡಿದ್ರೇ ನಮಗೂ ಎಕ್ಸ್ಪೀರಿಯನ್ಸ್ ಬರುತ್ತೆ. ಹೇಳ್ತಾರಲ್ಲ, ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ಸ್ perfect ಅಂತ ಹೇಳಿ. ಆ ಥರ ನಾವು ಯಾವುದೇ ಒಂದನ್ನೇ ಆಗಲಿ ನಾವು ಟ್ರೈ ಮಾಡಿದ್ರೇ ನಮಗೆ ಪರ್ಫೆಕ್ಟ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಕಡೆ ಏನಂದರೆ ಬರೀ ಬೇಳೆ ಹಾಕ್ತಾರೆ, ಕಾಯಿ ಹಾಕೋದಿಲ್ಲ. ನಾವು ಕಾಯಿ ಬೇಳೆ ಎರಡೂ ಹಾಕ್ತೀವಿ, ಏನಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ತೀವಿ. ನೋಡಿ ಇವಾಗ ಇದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮತ್ತು ನಾನು ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ಮೇಯ್ನ್ ಏನಂದರೆ ಇದು ಹಿಟ್ಟು ಮತ್ತು ಹೂರ್ಣನ ಯಾವ ಥರ ಪರ್ಫೆಕ್ಟಾಗಿ ಬ್ಲೆಂಡ್ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಪ್ರತಿಯೊಂದು ಸ್ಟೆಪ್ಪು, ಪ್ರತಿಯೊಂದು ಪ್ರೊಸೀಜರು ಈ ಒಬ್ಬಟ್ಟು ಮಾಡೋದ್ರಲ್ಲಿ ತುಂಬಾ ಇಂಪಾರ್ಟೆಂಟು. ಯಾವುದ್ರಲ್ಲಾದರೂ ಒಂದು ಪ್ರೊಸೀಜರ್ ಇಲ್ಲ ಒಂದು ಸ್ಟೆಪ್ಪಲ್ಲಿ ಮಿಸ್ಟೇಕ್ ಆಯಿತು ಅಂದರೆ ಓಲ್ ನಾವೇನು ಮಾಡಿರ್ತೀವಿ ಅದು ಫುಲ್ಲು ಹಾಳಾಗೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ನೋಡಿ ಈ ಥರ ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕು ಹಿಟ್ಟು ಮತ್ತು ಹೂರ್ಣನ. ಆವಾಗ ನಮಗೆ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ ಹಿಟ್ಟು ಮತ್ತು ಹೂರ್ಣ. ಎಲ್ಲೂ ಒಂದು ಕಡೆ ಹೂರ್ಣ ಇಲ್ಲ ಒಂದೇ ಕಡೆ ಹಿಟ್ಟು ಆ ಥರ ಆಗ್ದಲೇ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ, ನಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಎಲ್ಲೋ ಒಂದು ಸ್ವಲ್ಪ ಅಷ್ಟೇ, ನಾನು ಒಂಚೂರು ಕೈಯಲ್ಲಿ ಅಷ್ಟೇ ಎಣ್ಣೆ ಯೂಸ್ ಮಾಡ್ತಿದ್ದೀನಿ ಬಿಟ್ಟರೆ ಜಾಸ್ತಿ ಎಣ್ಣೆ ಕೂಡ ಯೂಸ್ ಮಾಡ್ತಾಯಿಲ್ಲ. ಫಸ್ಟು ಕೈಯಲ್ಲೇ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಲಟ್ಟಣಿಗೆಲಿ ಕೂಡ ಒತ್ಬೋದು, ಇಲ್ಲ ಮೇಲ್ಗಡೆ ಇನ್ನೊಂದು ಕವರ್ ಹಾಕಿ ನಾವು ಕೈಯಲ್ಲೇ ಕೂಡ ಅದನ್ನು ನಾವು ಎಕ್ಸ್ಪ್ಯಾಂಡ್ ಮಾಡ್ಬೋದು. ಪ್ರೊಸೀಜರ್ ಕರೆಕ್ಟ್ ಇದ್ದರೆ ಯಾವ ಥರ ಬೇಕಾದರೂ ಮಾಡ್ಬೋದು, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ ಇಷ್ಟು ಚೆನ್ನಾಗಿ ಬರ್ತಿದೆ, ನಿಮಗೆ ಗೊತ್ತಾಗ್ತಾ ಇದೆ ನೋಡ್ತಾ ಇದ್ರೇನೆ ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಒಂದು ಸತಿ ಮಿಸ್ಟೇಕ್ ಆಗ್ಬೋದು, ಬಟ್ ನೆಕ್ಸ್ಟ್ ಟೈಮು ನಿಮಗೂ ಕೂಡ ಪರ್ಫೆಕ್ಟಾಗಿ ಬಂದೇ ಬರುತ್ತೆ.
ಅಂದರೆ ನಾವೇ ಮಾಡಿ ನಾವೇ ತಿನ್ನೋದ್ರಲ್ಲಿರುವಂಥ ಖುಷಿ ಒಂದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವತ್ತು ನಾವು ಮನೇಲಿ ಹಬ್ಬಕ್ಕೆ ಏನೇನೆಲ್ಲ ಮಾಡಿದ್ದೀವಿ ಅಂದರೆ ಒಬ್ಬಟ್ಟು ಮಾಡಿದ್ದೀವಿ, ಹೋಳಿಗೆ, ಸಾಂಬಾರು, ಜೊತೆಗೆ ಈರುಳ್ಳಿ ಕೋಸಂಬರಿ, ಮಾಮೂಲಿ ಸೌತೆಕಾಯಿ ಕೋಸಂಬರಿ ಮಾಡಿದ್ದೀವಿ. ಇದಕ್ಕೆ ನಾವು ಮಾವಿನ ಹಣ್ಣಿನ ಸೀಕರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇವಾಗ ಇನ್ನೂ ಮ್ಯಾಂಗೋ ಬಂದಿಲ್ಲ, ನೋಡೋಣ, ಸಿಕ್ಕಿದ್ರೆ ನಾನು ಮಾಡಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಇನ್ನೇನಿಲ್ಲ, ಹಪ್ಪಳ, ಸೆಂಡಿಗೆ ಅಷ್ಟೇನೆ, ಅನ್ನ ಸಾಂಬಾರು. ತುಂಬ ಚೆನ್ನಾಗಿ ತುಂಬ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು. ಕಡಲೆಬೇಳೆಲಿ ಏನು ಒಬ್ಬಟ್ಟು ಮಾಡ್ತಾರೆ ಅದು ಕೂಡ ಇದೇ ಥರ ಸೇಮ್ ಪ್ರೊಸೀಜರು. ಈ ತೊಗರಿಬೇಳೆ ಬದಲಾಗಿ ಕಡಲೆಬೇಳೆ ಯೂಸ್ ಮಾಡ್ಬೋದು. ಬಟ್ ನಮ್ಮ ಮನೇಲಿ ನಾವು ತೊಗರಿಬೇಳೆಲ್ಲೇ ಮಾಡೋದ್ರಿಂದ ನಾನು ತೊಗರಿಬೇಳೆಲಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಕಡಲೆಬೇಳೆ ಬೇಕಂತಂದರೆ ತೊಗರಿಬೇಳೆ ಬದಲಿಗೆ ನೀವು ಕಡಲೆಬೇಳೆನ ಯೂಸ್ ಮಾಡ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ನೆಕ್ಸ್ಟ್ ಡೇ ಇಟ್ಕೊಂಡು ತಿಂದರೂ ಕೂಡ ಯಾವುದೇ ರೀತಿ ಎಡ್ಜಸ್ ರಫ್ ಆಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ, ಇಷ್ಟೇ ಸಾಫ್ಟಾಗಿ ಇರುತ್ತೆ. ನೀವು ಕೂಡ ಮನೇಲಿ ನಾನು ಏನು ಯಾವ್ಯಾವೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಿ ತೋರಿಸ್ದೆ, ಯಾವ ಯಾವ ಥರ ಕನ್ಸಿಸ್ಟೆನ್ಸಿಯಲ್ಲಿ ಅದೇ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ ನೋಡಿ. ನಿಮ್ಮ ಮನೇಲೂ ಕೂಡ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿರೋ ಒಬ್ಬಟ್ಟನ್ನ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಫುಲ್ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ನಾನು ಯಾವ ರೀತಿ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳಿ. ಹೋಪ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, bye.